ಅಧ್ಯಾಯ 2, 6ರಿಂದ 14ನೇ ಶತಮಾನದ ಭಾರತ. ಈ ಅಧ್ಯಾಯದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಉತ್ತರ ಭಾರತದಲ್ಲಿ ವರ್ಧನ ವಂಶ ಆಳ್ವಿಕೆಯನ್ನು ನಡೆಸ್ತು. ಅದರ ನಂತರ ರಜಪೂತ ಹಾಗೂ ಕರ್ಕೋಟ ಮನೆತನಗಳು, ನಂತರ ಮಹಮ್ಮದ್ ಗಜ್ನಿ, ಮಹಮ್ಮದ್ ಗೋರಿ, ದೆಹಲಿ ಸುಲ್ತಾನರು ಆಳ್ವಿಕೆಯನ್ನು ನಡೆಸಿದ್ರು. ನೋಡಿ, ಉತ್ತರ ಭಾರತದಲ್ಲಿ ಗುರ್ಜರ ಪ್ರತಿಹಾರರು, ಗಹಡ್ವಾಲರು, ಪರಮಾರರು, ಚೌಹಾಣರು, ಸೋಳಂಕಿಯರು, ಚಂದೇಲ ಈ ರಾಜಪೂತ ಮನೆತನಗಳು ಆಳ್ವಿಕೆಯನ್ನು ನಡೆಸಿದವೆ. ನೋಡಿ, ಇವರು ಸಾಹಿತ್ಯ, ಕಲೆ, ವಾಸ್ತುಶಿಲ್ಪಕ್ಕೆ ಉತ್ತಮ ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ಗುರ್ಜರ ಪ್ರತಿಹಾರರು. ನೋಡಿ, ಹರಿಶ್ಚಂದ್ರ ಈತ ಗುರ್ಜರ ಮನೆತನದ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾನೆ. ನೋಡಿ, ಪ್ರತಿಹಾರರ ಶಾಖೆಗಳಾದಂತಹ, ಅಂದರೆ ಪ್ರತಿಹಾರರ ನಿಯಂತ್ರಣದಲ್ಲಿದ್ದಂತಹ ಜೋಧ್ಪುರ, ನಂದಿಪುರ, ಬ್ರೋಚ್, ಉಜ್ಜಯಿನಿ ಈ 4 ಪ್ರದೇಶಗಳಲ್ಲಿ ಈ ಹರಿಶ್ಚಂದ್ರರವರ 4 ಜನ ಮಕ್ಕಳು ಆಳ್ವಿಕೆಯನ್ನು ನಡೆಸ್ತಾರೆ. ಅದರಲ್ಲೂ ಉಜ್ಜಯಿನಿಯ ಆಳ್ವಿಕೆಯನ್ನು ಮಾಡ್ತಿದ್ದಂತಹ ನಾಗಭಟನು ಅರಬ್ಬರ ಆಕ್ರಮಣವನ್ನು ಯಶಸ್ವಿಯಾಗಿ ಎದುರಿಸಿದ್ದನು. ನೋಡಿ, ಈ ನಾಗಭಟನು ಗುಜರಾತ್, ಮಾಳ್ವಾ, ರಾಜಪೂತಾನ ಈ ಪ್ರಾಂತ್ಯದವರೆಗೂ ಕೂಡ ತನ್ನ ಸಾಮ್ರಾಜ್ಯಗಳನ್ನು ವಿಸ್ತರಣೆಯನ್ನ ಮಾಡಿದ್ದನು. ನೋಡಿ, ಈ ವಂಶದ ಇನ್ನೊಬ್ಬ ಪ್ರಮುಖ ದೊರೆ ಅಂದರೆ ಅದು ಮಿಹಿರ ಭೋಜನು. ಈತ ಪಾಲರ ನಾರಾಯಣ ಪಾಲನನ್ನು ಸೋಲಿಸಿ ರಾಜ್ಯವನ್ನು ವಿಸ್ತರಿಸಿದನು. ನೋಡಿ, ಅರಬ್ ಪ್ರವಾಸಿಗರಾದಂತಹ ಸುಲೈಮಾನ್ ಮತ್ತು ಅಲ್ ಮಸೂದ್ ಈತನ ಆಸ್ಥಾನಕ್ಕೆ ಬಂದಿದ್ರು, ಭೇಟಿಯನ್ನು ಕೊಟ್ಟಿದ್ರು. ಈತನ ಅಂದರೆ ಮಿಹಿರ ಭೋಜನು ಇವರ ಆಸ್ಥಾನಕ್ಕೆ ಭೇಟಿಯನ್ನು ನೀಡಿದ್ರು. ಪ್ರತಿಹಾರ ಮನೆತನದ ಮಹೇಂದ್ರ ಪಾಲ ಮತ್ತು ಮೊದಲನೆಯ ಮಹಿಪಾಲರ ನಂತರ ಈ ಮನೆತನ ಅಂದರೆ ಗುರ್ಜರ ಪ್ರತಿಹಾರರ ಮನೆತನ ಪತನ ಹೊಂದಲು ಪ್ರಾರಂಭಿಸಿತು. ಗಹಡ್ವಾಲರು. ನೋಡಿ, ಚಂದ್ರದೇವ ಈತ ಈ ಮನೆತನವನ್ನು ಸ್ಥಾಪನೆಯನ್ನ ಮಾಡ್ತಾನೆ. ನೋಡಿ, ಈತ ಉತ್ತರ ಭಾರತದ ಬಹುಭಾಗವನ್ನು ವಶಪಡಿಸಿಕೊಂಡು ರಾಜ್ಯಭಾರವನ್ನು ನಡೆಸ್ತಾನೆ. ನೋಡಿ, ಗೋವಿಂದಚಂದ್ರ ಈ ಗಹಡ್ವಾಲರ ವಂಶದ ಪ್ರಸಿದ್ಧ ದೊರೆ. ಈತ ಪಾಲರಿಂದ ಮಗಧ ಮತ್ತು ಮಾಳ್ವ ಪ್ರಾಂತ್ಯಗಳನ್ನು ವಶಪಡಿಸ್ಕೊಳ್ತಾನೆ ಮತ್ತು ಕಳಿಂಗ ಮತ್ತು ಒರಿಸ್ಸಾ ಅರಸರೊಂದಿಗೆ ಯುದ್ಧ ಮಾಡಿ ರಾಜ್ಯವನ್ನು ವಿಸ್ತರಣೆ ಮಾಡ್ತಾನೆ. ಕಾಶ್ಮೀರ, ಗುಜರಾತ್, ಚೋಳ ರಾಜರೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಾನೆ. ಪಾರಮಾರರು. ನೋಡಿ, ಉಪೇಂದ್ರ ಕೃಷ್ಣರಾಜ ಎಂಬಾತ ಈ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ಇವರ ರಾಜಧಾನಿ, ಪಾರಮಾರರ ರಾಜಧಾನಿ ಮಾಳ್ವಾದ ದಾರ. ನೋಡಿ, ಈ ಮನೆತನದ ಶಿಯಾಕ್ ದೊರೆಯು ರಾಷ್ಟ್ರಕೂಟರ ಎರಡನೇ ಕೊಟ್ಟಿಗಾರವರನ್ನ ಸೋಲಿಸಿ ಮಾಂಡಳಿಕತ್ವದಿಂದ ಮುಕ್ತರಾಗ್ತಾರೆ. ಇದು ಸ್ವತಂತ್ರವಾದ ಮನೆತನ ಅಲ್ಲ, ಮಾಂಡಳಿಕತ್ವಕ್ಕೆ ಒಳಪಟ್ಟಿರ್ತಾರೆ. ಆ ಮಾಂಡಳಿಕನನ್ನ ಸೋಲಿಸಿ ಇವರು ಮಾಂಡಳಿಕತ್ವದಿಂದ ಮುಕ್ತರಾಗ್ತಾರೆ. ನೋಡಿ, ಈತ ಅನೇಕ ಕೆರೆ ಮತ್ತು ದೇವಾಲಯಗಳನ್ನು ನಿರ್ಮಿಸಿದರು. ಇವರ ಆಸ್ಥಾನದಲ್ಲಿ ಧನಂಜಯ ಭಟ್ಟಹಲಾಯುಧ, ಧನಿಕ, ಪದ್ಮಗುಪ್ತ ಎಂಬ ವಿದ್ವಾಂಸರುಗಳು ಇದ್ರು. ವಿದ್ವಾಂಸರುಗಳಿಗೆ ಆಶ್ರಯವನ್ನ ನೀಡಿದ್ರು. ಚೌಹಾಣರು ಈ ಮನೆತನವು ರಜಪೂತ ಮನೆತನಗಳಲ್ಲಿ ಪ್ರಮುಖವಾದುದಾಗಿದೆ. ಮೂಲತಃ ಅಜ್ಮೀರದವನಾದ ಪೃಥ್ವಿರಾಜ ಚೌಹಾಣನು ಈ ಮನೆತನದ ಪ್ರಸಿದ್ಧ ದೊರೆ. ನೋಡಿ, ಪೃಥ್ವಿರಾಜ ಚೌಹಾಣ ಚೌಹಾಣರ ಪ್ರಸಿದ್ಧ ದೊರೆ. ಈತ ಅಜ್ಮೀರದವನು. ಬುಂದೇಲ್ಖಂಡದ ಚಂದೇಲ ದೊರೆಗಳನ್ನ ಈತ ಸೋಲಿಸ್ತಾನೆ. ಮೊದಲನೇ ತರೈನ್ ಕದನದಲ್ಲಿ ಮಹಮ್ಮದ್ ಗೋರಿ ವಿರುದ್ಧ ಜಯಗಳಿಸ್ತಾನೆ. ಆದರೆ ಎರಡನೇ ತರೈನ್ ಯುದ್ಧದಲ್ಲಿ ಜಯಚಂದ್ರ ಮೋಸ ಮಾಡಿದ್ದರಿಂದ ಮಹಮ್ಮದ್ ಗೋರಿಯಿಂದ ಸೋಲನ್ನು ಅನುಭವಿಸಬೇಕಾಗ್ತದೆ. ಈತನ ಸೋಲಿನಿಂದಾಗಿ ರಾಜಧಾನಿಯಾದ ದೆಹಲಿಯು ಮಹಮ್ಮದ್ ಗೋರಿಯ ಪಾಲಾಯಿತು. ಪೃಥ್ವಿರಾಜನು ಶೌರ್ಯ ಮತ್ತು ಸಾಹಸಕ್ಕೆ ಹೆಸರಾಗಿದ್ದು ಪೃಥ್ವಿರಾಜ ರಾಸೋ ಎಂಬ ಹಿಂದಿ ಮಹಾಕಾವ್ಯದಲ್ಲಿ ಈತನ ಶೌರ್ಯ ಮತ್ತು ಸಾಹಸಗಳ ಬಗ್ಗೆ ವರ್ಣನೆ ಇದೆ. ಇವನು ತೆಗೆದುಕೊಂಡ ಕೆಲವು ತಪ್ಪು ನಿಲುವುಗಳೇ ಇವನ ಅವನತಿಗೆ ಕಾರಣಗಳಾದವು. ನೆಕ್ಸ್ಟ್ ಸೋಳಂಕಿಯರು. ನೋಡಿ, ಮೊದಲನೆಯ ಮೂಲ ರಾಜನು ಈ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ಮೊದಲನೆಯ ಭೀಮರಾಯರು ಈ ಮನೆತನದ ಪ್ರಸಿದ್ಧ ದೊರೆ. ನೋಡಿ, ಈತನ ಆಳ್ವಿಕೆಯಲ್ಲಿ, ಅಂದರೆ ಭೀಮರಾಯನ ಆಳ್ವಿಕೆಯಲ್ಲಿ ಮಹಮ್ಮದ್ ಗಜ್ನಿ ಗುಜರಾತಿನ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡ್ತಾನೆ. ಗಜ್ನಿ ದಾಳಿ ತಡೆಯುವಲ್ಲಿ ಭೀಮರಾಯನು ವಿಫಲನಾದ್ದರಿಂದ ಅಧಿಕಾರವನ್ನು ತನ್ನ ಪುತ್ರ ಕರ್ಣದೇವನಿಗೆ ನೀಡಿದನು. ಸೋಳಂಕಿಯರ ಆಳ್ವಿಕೆಯಲ್ಲಿ ಖ್ಯಾತ ಜೈನ ಪಂಡಿತನಾದ ಹೇಮಚಂದ್ರನು ದೇಶಿ ನಾಮಮಾಲಾ ಎಂಬ ಖ್ಯಾತ ನಿಘಂಟನ್ನು ಪ್ರಾಕೃತ ಭಾಷೆಯಲ್ಲಿ ರಚನೆಯನ್ನು ಮಾಡಿದ್ದಾನೆ. ನೋಡಿ, ಎರಡನೇ ಮೂಲರಾಜನು ಮಹಮ್ಮದ್ ಗೋರಿಯನ್ನು ಮೌಂಟ್ ಅಬು ಸಮೀಪ ಸೋಲಿಸಿದನು. ನಂತರದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕರಾದ ಉಲುಫ್ ಖಾನ್ ಮತ್ತು ನುಸ್ರತ್ ಖಾನರು ಕರ್ಣದೇವನನ್ನು ಸೋಲಿಸಿ ಈ ಪ್ರಾಂತ್ಯವನ್ನು ತಮ್ಮ ಸಾಮ್ರಾಜ್ಯದೊಳಗೆ ವಿಲೀನಗೊಳಿಸಿಕೊಂಡರು. ಚಂದೇಲರು ನೋಡಿ, ಇವರು ಪಾರಮಾರರ ಪತನದ ನಂತರ ಚಂದೇಲರು ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಇವರು ಪ್ರತಿಹಾರರ ಮಾಂಡಳಿಕರ ಆಳ್ವಿಕೆಯಲ್ಲಿ ಇರ್ತಾರೆ. ಡಂಗ ಈ ವಂಶದ ಪ್ರಸಿದ್ಧ ದೊರೆ. ಚಂದೇಲರ ಪ್ರಸಿದ್ಧ ದೊರೆ ಯಾರು? ಡಂಗ. ಪ್ರತಿಹಾರರಿಂದ ಸ್ವಾತಂತ್ರ್ಯ ಘೋಷಿಸಿಕೊಂಡು ಅವರು ರಾಜ್ಯದ ಪೂರ್ವ ಭಾಗವನ್ನು ವಶಪಡಿಸಿಕೊಂಡನು. ಪಾಲರನ್ನು ಮತ್ತು ಆರ್ದ್ರರನ್ನು ಸೋಲಿಸಿ ರಾಜ್ಯವನ್ನು ವಿಸ್ತರಿಸಿದನು. ಹಿಂದೂ ಶಾಹಿ ರಾಜ ಜಯಪಾಲನಿಗೆ ಮುಸ್ಲಿಮರ ವಿರುದ್ಧ ಸೈನಿಕ ನೆರವನ್ನು ನೀಡಿದನು. ಚಂದೇಲರ ಪ್ರಸಿದ್ಧ ದೊರೆಯಾದಂತಹ ಡಂಗರಿಗೆ ಮಹಾರಾಜಾಧಿರಾಜ ಎಂಬ ಬಿರುದನ್ನು ಪಡೆದಿದ್ರು. ಭವಭೂತಿಯು ಸಂಸ್ಕೃತದಲ್ಲಿ ಮಾಲತಿ ಮಾಧವ, ಉತ್ತರ ರಾಮಚರಿತ, ಮಹಾವೀರ ಚರಿತ ಕಾವ್ಯಗಳನ್ನು ರಚನೆ ಮಾಡಿದ್ರು. ಡಂಗಾ ದೊರೆಯು ಸ್ವತಃ ವಿದ್ವಾಂಸರಾಗಿದ್ದು ಹಲವಾರು ವಿದ್ವಾಂಸರಿಗೆ ಆಶ್ರಯವನ್ನು ನೀಡಿದರು. ಈ ರಾಜ್ಯವನ್ನು ಖಿಲ್ಜಿ ಸುಲ್ತಾನರು ಗೆದ್ದುಕೊಂಡರು. ರಜಪೂತ ಅರಸರಲ್ಲಿನ ಪರಸ್ಪರ ದ್ವೇಷ, ಐಕ್ಯತೆಯ ಕೊರತೆಯಿಂದಾಗಿ ಇವರ ಆಳ್ವಿಕೆ ಅಂತ್ಯಗೊಂಡಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.